ಶಿಡ್ಲಘಟ್ಟ ತಾಲೂಕಿನ ಕಂಬದಹಳ್ಳಿಯ ಸುರೇಂದ್ರಗೌಡ ಅವರ ಮಾವಿನ ತೋಟದಲ್ಲಿ ಮಾವು ಬೆಳೆಯ ನಿರ್ವಹಣೆ ಹಾಗೂ ಸೂಕ್ತ ಸಮಯದಲ್ಲಿ ಔಷಧಿ ಸಿಂಪಡಣೆ ಕುರಿತು ಮಾಹಿತಿ ನೀಡಿ, ಇತರೆ ಹಣ್ಣು ತರಕಾರಿಗಳಂತೆ ಮಾವು ಹಣ್ಣಾಗುವಾಗ ಯಾವುದೇ ಸಿಂಪಡಣೆ ಮಾಡದಿರುವುದರಿಂದ ವಿಷಕಾರಿ ಅಂಶಗಳಿರುವುದಿಲ್ಲ. ಮಳೆಗಾಲದಲ್ಲಿ ಒಂದು ಹನಿಯೂ ಹೊರಗೆ ಹೋಗದ ರೀತಿಯಲ್ಲಿ ಜಲ ಸಂರಕ್ಷಣೆ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು ಎಂದು ತಿಳಿಸಿದರು. ಉತ್ತರ ಕರ್ನಾಟಕದಲ್ಲಿ ಕೇವಲ ಒಂದೇ ತಳಿಯ ಮಾವು ಬೆಳೆಯುತ್ತಾರೆ. ಆದರೆ ನಮ್ಮ ಜಿಲ್ಲೆಗಳ ವಿಶೇಷತೆ ಹಲವು ತಳಿಗಳನ್ನು ಬೆಳೆಯುವುದು. ಸಿಂಧೂರ, ರಸಪೂರಿ, ಬಾದಾಮಿ, ಮಲ್ಲಿಕಾ, ಮಲಗೋವಾ, ಬಂಗನಪಲ್ಲಿ, ನೀಲಂ, ತೋತಾಪುರಿ ಸೇರಿದಂತೆ ಹಲವು ತಳಿಗಳನ್ನು ಇಲ್ಲಿ ಬೆಳೆಯುತ್ತಾರೆ. ಇದರ ಲಾಭ ಮಾವಿನ ಋತು ನಮ್ಮಲ್ಲಿ ಮಾರ್ಚ್ ತಿಂಗಳಿನಿಂದ ಶುರುವಾಗಿ ಆಗಸ್ಟ್ ಕೊನೆಯವರೆಗೂ ಇರುತ್ತದೆ. ಹೀಗಾಗಿ ಮಾರುಕಟ್ಟೆಯನ್ನ 6 ತಿಂಗಳುಗಳ ಕಾಲ ನಡೆಸಿಕೊಂಡು ಹೋಗುವ ಸಾಮರ್ಥ್ಯ ನಮ್ಮ ರೈತರಿಗಿದೆ ಎಂದರು. ರೈತ ಗಗನ್ ಮಾತನಾಡಿ, ಸುಮಾರು 16 ವರ್ಷಗಳಿಂದ ಮಾವು ಬೆಳೆಗಾರರು ತಜ್ಞರು ಹೇಳಿದಂತೆ ಹೂ ಬಿಡುವ ಮುಂಚೆ ಸೂಕ್ತ ಔಷಧಿ ಸಿಂಪಡಣೆ ಮಾಡಲಾಗಿದೆ. ಇದರಿಂದ ಹೂವು ಚೆನ್ನಾಗಿ ಕಚ್ಚುತ್ತದೆ ಮತ್ತು ಉದುರುವುದಿಲ್ಲ. ಉತ್ತಮವಾಗಿ ಮಾವನ್ನು ಬೆಳೆದ ರೈತರು ಮಧ್ಯವರ್ತಿಗಳಿಗೆ ನೀಡಿ ತಮ್ಮ ಶ್ರಮದ ಫಲವನ್ನ ಅವರು ತಿನ್ನುವಂತೆ ಮಾಡುತ್ತಾರೆ. ಅದು ತಪ್ಪು. ಸ್ವಯಂ ಮಾರಾಟ ಮಾಡಬೇಕು. ರೈತರೇ ಗುಣಮಟ್ಟಕ್ಕೆ ತಕ್ಕಂತೆ ಬೇರ್ಪಡಿಸಿ ಡಬ್ಬದಲ್ಲಿ ಹಾಕಿ ತಮ್ಮದೇ ಹೆಸರಿನ ಬ್ರ್ಯಾಂಡ್ ಮಾಡಿ ಮಾರಾಟ ಮಾಡಿ ಹೆಚ್ಚು ಹಣ ಪಡೆಯಬಹುದು ಎಂದರು.
ನಮಸ್ಕಾರ, ನನ್ನ ಹೆಸರು ಗಗನ್ ಗೌಡ ಅಂತ. ನಮ್ಮ ಗ್ರಾಮ ಬಂದು ಕಂಬದಹಳ್ಳಿ, ಶಿಡ್ಲಘಟ್ಟ ತಾಲೂಕು. ಸೊ ನಾವು ಸುಮಾರು 16 ವರ್ಷದಿಂದ ಮಾವು ಬೆಳೆಗಾರರು ನಮ್ಮ ತಂದೆಯವರು. ಸೊ ಅದು ಏನು ಅಂತಂದರೆ ಅದರ ಉಪಯೋಗ ಈಗ ಸದ್ಯಕ್ಕೆ ಈ ಮಂತಲ್ಲಿ ಡಿಸೆಂಬರ್ ಮಂತ್ ಆರ್ ಜನ್ವರಿಯಲ್ಲಿ ನಮಗೆ ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹೂ ಬರೋದಕ್ಕೆ. ಸೊ ಈ ಟೈಮಲ್ಲಿ ನಾವು ಔಷಧಿ ಕೊಟ್ಕೋಬೇಕು ಅದಕ್ಕೆ. ಯಾಕೆ ಅಂತಂದರೆ ಈಗ ಔಷಧಿ ಕೊಟ್ಟರೆ ಹೂ ಚೆನ್ನಾಗಿ ಕಚ್ಚುತ್ತೆ, ಪ್ರತಿಯೊಂದು ರೆಂಬೆ ಕೊಂಬೆಗಳಲ್ಲೂ ಹೂ ಬರುತ್ತೆ. ಇಲ್ಲ ನಾವು ಹೂ ಬಂದಾಗ ಸಿಂಪಡಣೆ ಮಾಡ್ಕೊತೀವಿ ಔಷಧಿ ಅಂತಂದರೆ ಆಗ ಅದೇನಾಗುತ್ತೆ, ಹೀಟ್ ಜಾಸ್ತಿ ಆಯಿತು ಅಂದರೆ ಹೂವು ಆ ಟೈಮಲ್ಲಿ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಬೇಸಿಗೆಯಲ್ಲಿ ನೀರು ಕೊಟ್ಕೋಬೇಕಾಗುತ್ತೆ ನಾವು ಮರಗಿಡಗಳಿಗೆ. ಮತ್ತು ನಾವು ಸ್ವಂತ ಮಾರಾಟ ಮಾಡ್ತೀವಿ. ಸೊ ಅದರಿಂದ ನಮಗೆ ಆಪ್ಕಮ್ಸ್ ಕಡೆಯಿಂದ ಮೆಂಬರ್ಶಿಪ್ ಸಿಕ್ಕಿದೆ ಮತ್ತು ಬೇಡಿಕೆ ಇದೆ. ಮತ್ತು ಆರ್ಗ್ಯಾನಿಕಲ್ ಹಣ್ಣು ಮಾಡಿಸ್ತೀವಿ ಮಾವು, ಮತ್ತು ಸ್ವಂತ ನಾವೇ ತೊಗೊಂಡೋಗಿ ಮಾರಾಟ ಮಾಡ್ತೀವಿ. ತುಂಬ ಬೇಡಿಕೆ ಇದೆ ಅಪಾರ್ಟ್ಮೆಂಟ್ಗಳಲ್ಲೆಲ್ಲನೂ. ಆರ್ಗ್ಯಾನಿಕ್ ಕಾಯಿ ಅನ್ನೋದ್ರಿಂದ ಯಾವುದೇ ಔಷಧಿ ಹಾಕಿ ನಾವು ಹಣ್ಣು ಮಾಡಿಸೋದಿಲ್ಲ, ಕಾಯಿ ನಾಟಿ ಹಣ್ಣು ಮಾಡಿಸ್ತೀವಿ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Chhaya Ramesh, CTV news, Sidlaghatta.